ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸ ಶುಕ ಸಂವಾದದಲ್ಲಿ ಬ್ರಾಹ್ಮಣ ಧರ್ಮಗಳು ಮತ್ತು ದಾನದ ಮಹಿಮೆ ಎಂಬ 240ನೆಯ ಅಧ್ಯಾಯಕ್ಕೆ ಸ್ವಾಗತ. ಕುಮಾರ, ಇನ್ನು ಬ್ರಾಹ್ಮಣನಿಗೆ ವಿಹಿತಗಳಾದ ಕೃತ್ಯಗಳು ಯಾವುವು ಎಂಬುದನ್ನು ತಿಳಿಸುವೆನು ಕೇಳು. ಬ್ರಾಹ್ಮಣನಿಗೆ ಜಾತಕರ್ಮದಿಂದ ಆರಂಭಿಸಿ ಸಮಾವರ್ತನದವರೆಗಿನ ಕರ್ಮಗಳು ಸದಕ್ಷಿಣಾಕವಾಗಿಯೂ ವೇದ ಪಾರಂಗತನಾದ ಆಚಾರ್ಯನ ಮೂಲಕವಾಗಿಯೂ ನಡೆಸಲ್ಪಡತಕ್ಕವಾಗಿಯೂ ಇವೆ. ಆ ಆಚಾರ್ಯನಲ್ಲಿ ಅವನು ವೇದಗಳನ್ನೆಲ್ಲ ಅಧ್ಯಯನ ಮಾಡುತ್ತಾ ಗುರು ಶುಶ್ರೂಷೆಯಲ್ಲಿ ಇರಬೇಕು. ಅದರಿಂದ ಅವನು ಗುರುವಿನ ಋಣವನ್ನು ತೀರಿಸಿದವನಾಗುವನು. ವೇದ ವಿಹಿತಗಳಾದ ಯಜ್ಞ ವಿಧಿಗಳನ್ನೆಲ್ಲ ಕಲಿಯಬೇಕು. ಆಮೇಲೆ ಸಮಾವರ್ತನವನ್ನು ನಡೆಸಿಕೊಳ್ಳಬೇಕು. ಆಮೇಲೆ ಗುರುವಿನ ಅನುಜ್ಞೆಯನ್ನು ಪಡೆದು ತಾನು ಸಾಯುವವರೆಗೆ ಗುರುವಿನ ಸಮೀಪದಲ್ಲಿಯೇ ಬ್ರಹ್ಮಚರ್ಯೆಯನ್ನು, ಸಂತಾನಾರ್ಥವಾಗಿ ಗೃಹಸ್ಥಾಶ್ರಮವನ್ನು ಅಥವಾ ವನದಲ್ಲಿದ್ದು ವಾನಪ್ರಸ್ಥವನ್ನು, ಯತಿಯಾಗಿ ಸನ್ಯಾಸವನ್ನು ಅವಲಂಬಿಸಿ ಆಯಾ ವಿಧಿಗೆ ತಕ್ಕಂತೆ ನಡೆಯುತ್ತಿರಬೇಕು. ಆದರೆ ಈ ನಾಲ್ಕರಲ್ಲಿ ಗೃಹಸ್ಥ ವೃತ್ತಿಯು ಸಕಲ ಧರ್ಮಗಳಿಗೂ ಮೂಲವೆನಿಸಿದೆ. ದಾಂತನಾಗಿ ವಿಷಯ ಸಂಘಗಳನ್ನೆಲ್ಲ ಜಯಿಸಿದ ಗೃಹಸ್ಥನು ಎಲ್ಲ ಸಿದ್ಧಿಗಳನ್ನು ಪಡೆಯಬಲ್ಲನು. ಅಂತಹ ಬ್ರಾಹ್ಮಣನು ಸಂತಾನ ಪ್ರಾಪ್ತಿಯಿಂದ ಪಿತೃ ಋಣವನ್ನು, ಅಧ್ಯಯನದಿಂದ ಋಷಿಗಳ ಋಣವನ್ನು, ಯಜ್ಞಗಳಿಂದ ದೇವ ಋಣವನ್ನು ತೀರಿಸಿದವನಾಗುವನು. ಹೀಗೆ ಗೃಹಸ್ಥ ಧರ್ಮಗಳಿಂದ ಶುದ್ಧನಾದ ಮೇಲೆ ಬೇರೆ ಆಶ್ರಮಗಳಿಗೆ ಹೋಗಬಹುದು. ಆಮೇಲೆ ಅವನು ಭೂಮಿಯೊಳಗೆ ಪುಣ್ಯತಮವಾದ ಆಶ್ರಮ ಸ್ಥಳವಾವುದು ಎಂಬುದನ್ನು ತಿಳಿದು ಅಲ್ಲಿಗೆ ಹೋಗಿ ಅಲ್ಲಿ ಯಶಸ್ಸಿಗೂ ಮಹೋನ್ನತಿಗೂ ಕಾರಣವಾದ ಕಾರ್ಯಗಳಿಗೆ ಯತ್ನಿಸಬಹುದು. ಬ್ರಾಹ್ಮಣನಿಗೆ ತಪಸ್ಸು, ಅಧ್ಯಯನ, ಯಜ್ಞ, ದಾನಾದಿಗಳೆಲ್ಲ ಕೀರ್ತಿಕರಗಳಾದ ಸತ್ಕಾರ್ಯಗಳೇ. ಮನುಷ್ಯನು ತಾನು ಸಂಪಾದಿಸಿದ ಕೀರ್ತಿಯು ಎಷ್ಟು ದೀರ್ಘಕಾಲದವರೆಗೆ ಈ ಲೋಕದಲ್ಲಿ ನೆಲೆಗೊಂಡಿರುವುದೋ ಅಷ್ಟು ಕಾಲದವರೆಗೆ ಪುಣ್ಯ ಲೋಕಗಳಲ್ಲಿ ಸುಖಿಸುವನು. ಬ್ರಾಹ್ಮಣನಿಗೆ ಅಧ್ಯಯನ, ಅಧ್ಯಾಪನ, ಯಜನ, ಯಾಜನ, ದಾನ, ಪ್ರತಿಗ್ರಹಗಳೆಂಬ 6 ಕರ್ಮಗಳಿಗೂ ಅಧಿಕಾರವುಂಟು. ಹಾಗಿದ್ದರೂ ಪ್ರತಿಗ್ರಹವನ್ನಾಗಲಿ ದಾನವನ್ನಾಗಲಿ ಔಚಿತ್ಯವಿಲ್ಲದಂತೆ ವ್ಯರ್ಥವಾಗಿ ಮಾಡಬಾರದು. ಬ್ರಾಹ್ಮಣನು ಯಾಗವನ್ನು ಬಿಡಿಸಲು ಅರ್ಹನಾದ ಪುರುಷನಿಂದಲೋ ಶಿಷ್ಯನಿಂದಲೋ ಕನ್ಯೆಯಿಂದಲೋ ಹೆಚ್ಚು ಧನವು ಬರುವ ಸಂದರ್ಭದಲ್ಲಿ ಯಾಗ ಮಾಡಿಸಿ ಅದನ್ನು ದಾನ ಮಾಡಬಹುದು. ತಾನೊಬ್ಬನೇ ಆ ಧನವನ್ನು ಅನುಭವಿಸಬಾರದು. ಗೃಹಸ್ಥನಿಗೆ ಬೇರೆ ವಿಧವಾದ ಪುಣ್ಯ ಕಾರ್ಯಗಳೊಂದು ಬೇಕಾದುದಿಲ್ಲ.
ದೇವತೆಗಳಿಗೂ ಪಿತೃಗಳಿಗೂ ಋಷಿಗಳಿಗೂ ತಾನು ತೀರಿಸಬೇಕಾದ ಋಣವನ್ನು ತೀರಿಸುವುದು. ಗುರುಗಳನ್ನು, ವೃದ್ಧರನ್ನು, ರೋಗಿಗಳನ್ನು, ಹಸಿದು ಬಂದ ಅತಿಥಿಗಳನ್ನು, ಭಯದಿಂದ ಬಂದು ಮೊರೆಹೊಕ್ಕವರನ್ನು, ತನ್ನಲ್ಲಿ ಆಶ್ರಯಕ್ಕಾಗಿ ಬಂದವರನ್ನು, ತನ್ನ ಶಕ್ತಿಗೆ ಮೀರಿ ಅಥವಾ ತನಗೆ ಶಕ್ತಿ ಇದ್ದಷ್ಟು ಧನ ದಾನ, ಧನ ದಾನ, ಅನ್ನ ದಾನಾದಿಗಳಿಂದ ಸಂತೋಷಗೊಳಿಸುವುದು. ಇವಕ್ಕಿಂತಲೂ ಲೋಕದಲ್ಲಿ ಉತ್ತಮ ಧರ್ಮವಿಲ್ಲ. ದಾನಯೋಗ್ಯರಾದ ಪೂಜ್ಯರಿಗೆ ಕೊಡಬಾರದೊಂದು ಇಲ್ಲ. ಹಿಂದೆ ಪ್ರಹ್ಲಾದನು ಕಾಶ್ಯಪನಿಗಾಗಿ ಉಚ್ಚೈಶ್ರವಸ್ಸೆಂಬ ಕುದುರೆಯನ್ನು ಕೊಟ್ಟು ಅದರಿಂದ ದೇವತೆಗಳು ಆಶೆಪಡತಕ್ಕ ಪುಣ್ಯಲೋಕಗಳನ್ನು ಹೊಂದಿದನು. ಸತ್ಯಸಂಧನು ಮಹಾವ್ರತನೂ ಆದ ಶುಕ್ರನು ತನ್ನ ಪ್ರಾಣಗಳನ್ನೇ ಕೊಟ್ಟು ಬ್ರಾಹ್ಮಣರನ್ನು ರಕ್ಷಿಸಿ ಸ್ವರ್ಗಭಾಗಿಯಾದನು. ಸಂಕೃತಿ ಪುತ್ರನಾದ ರಂತಿದೇವನು ವಸಿಷ್ಠನಿಗೆ ಸುಖೋಷ್ಣವಾದ ನೀರನ್ನು ಮಾತ್ರ ಕೊಟ್ಟು ಸ್ವರ್ಗದಲ್ಲಿ ಪೂಜಿತನಾದನು. ಆತ್ರೇಯನೆಂಬ ರಾಜನು ಇಂದ್ರದ್ರುಮಿಗೆ ಉತ್ತಮ ಧನವನ್ನು ಕೊಟ್ಟು ಅನಂತ ಪುಣ್ಯಲೋಕಗಳನ್ನು ಪಡೆದನು. ಉಶೀನರ ಪುತ್ರನಾದ ಶಿಬಿಯು ಒಬ್ಬ ಬ್ರಾಹ್ಮಣನಿಗಾಗಿ ತನ್ನ ಅಂಗಗಳನ್ನು, ತನ್ನ ಪ್ರಿಯಪುತ್ರನನ್ನು ಕೊಟ್ಟು ದೇವಲೋಕಕ್ಕೂ ಮೇಲಾದ ಸ್ಥಾನವನ್ನು ಹೊಂದಿದನು. ಕಾಶಿರಾಜನಾದ ಪ್ರತರ್ದನನು ಬ್ರಾಹ್ಮಣನಿಗಾಗಿ ತನ್ನ ಕಣ್ಣುಗಳನ್ನು ಕೊಟ್ಟು ಇಹಪರಗಳಲ್ಲಿ ಅಸಮಾನ ಕೀರ್ತಿಯನ್ನು ಪಡೆದನು. ದೇವ ಪೃಥುವೆಂಬುವನು ಮಹೋನ್ನತವೂ ಸುವರ್ಣಮಯವೂ ಅಷ್ಟ ಶಲಾಕೆಗಳುಳ್ಳದ್ದು ಆದ ತನ್ನ ರಾಜಛತ್ರವನ್ನು ದಾನ ಮಾಡಿ ತನ್ನ ರಾಷ್ಟ್ರ ಪ್ರಜೆಗಳೆಲ್ಲರೊಡನೆ ಸ್ವರ್ಗವನ್ನು ಹೊಂದಿದನು. ಮಹಾ ತೇಜಸ್ವಿಯು ಅತ್ರಿಕುಮಾರನು ಆದ ಸಾಂಕೃತಿಯು ಶಿಷ್ಯರಿಗೆ ನಿರ್ಗುಣ ಬ್ರಹ್ಮವನ್ನು ಉಪದೇಶಿಸಿ ಅದರಿಂದ ಉತ್ತಮ ಲೋಕಗಳನ್ನು ಹೊಂದಿದನು. ಅಂಬರೀಷನು 11 ಅರ್ಬುದ ಸಂಖ್ಯೆಯುಳ್ಳ ಗೋವುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ಅದರಿಂದ ತನ್ನ ಎಲ್ಲ ಪ್ರಜೆಗಳೊಡನೆ ದೇವಲೋಕವನ್ನು ಹೊಂದಿದನು. ಬ್ರಾಹ್ಮಣನಿಗಾಗಿ ಸಾವಿತ್ರಿಯು ದಿವ್ಯ ಕುಂಡಲಗಳನ್ನು, ಜನಮೇಜಯನು ಶರೀರವನ್ನು ಕೊಟ್ಟು ಉತ್ತಮ ಲೋಕಗಳನ್ನು ಹೊಂದಿದನು. ಯುವನಾಶ್ವನು ತನ್ನ ಸಮಸ್ತ ರತ್ನಗಳನ್ನು, ಪ್ರಿಯ ಸ್ತ್ರೀಯರನ್ನು, ರಮ್ಯ ಗ್ರಹಗಳನ್ನು ದಾನ ಮಾಡಿ ಸದ್ಗತಿಯನ್ನು ಹೊಂದಿದನು. ವಿದೇಹರಾಜನಾದ ನಿಮಿಯು ರಾಜ್ಯವನ್ನು, ಪರಶುರಾಮನು ಭೂಮಿಯನ್ನು, ಗಯನು ಪಟ್ಟಣದೊಡನೆ ರಾಜ್ಯವನ್ನು ಬ್ರಾಹ್ಮಣರಿಗಾಗಿ ಕೊಟ್ಟು ಸದ್ಗತಿ ಹೊಂದಿದನು. ಒಮ್ಮೆ ಮಳೆಯಿಲ್ಲದಿದ್ದಾಗ ಬ್ರಹ್ಮ ಸಮಾನನಾದ ವಸಿಷ್ಠನು ತನ್ನ ಮಹಿಮೆಯಿಂದ ಪ್ರಜೆಗಳಿಗೆ ಜೀವನವನ್ನುಂಟು ಮಾಡಿದನು. ಕರಂಧಮ ಪುತ್ರನಾದ ಮರುತ್ತು ಅಂಗೀರಸ್ಸಿಗೆ ಕನ್ಯಾದಾನ ಮಾಡಿ ದೇವಲೋಕವನ್ನು ಹೊಂದಿದನು. ಪಾಂಚಾಲ ದೇಶದ ಬ್ರಹ್ಮದತ್ತನು ಬ್ರಾಹ್ಮಣರಿಗೆ ಶಂಖನಿಧಿಯನ್ನು ದಾನ ಮಾಡಿ ಉತ್ತಮ ಲೋಕವನ್ನು ಸಾಧಿಸಿದನು. ಮಿತ್ರಸಹನೆಂಬ ರಾಜನು ಮದಯಂತಿ ಎಂಬ ತನ್ನ ಭಾರ್ಯೆಯನ್ನೇ ವಸಿಷ್ಠನಿಗೆ ಕೊಟ್ಟು ಅದರಿಂದ ಆ ಭಾರ್ಯೆಯೊಡನೆ ಸ್ವರ್ಗವನ್ನು ಹೊಂದಿದನು. ಸಹಸ್ರಜಿತ್ತೆಂಬ ರಾಜರ್ಷಿಯು ತನಗೆ ಪ್ರಿಯವಾದ ಪ್ರಾಣಗಳನ್ನೇ ಬ್ರಾಹ್ಮಣರಿಗಾಗಿ ಕೊಟ್ಟು ಉತ್ತಮ ಲೋಕಗಳನ್ನು ಹೊಂದಿದನು. ಶತದ್ಯುಮ್ನನೆಂಬ ರಾಜನು ಸುವರ್ಣಮಯವಾಗಿ ಸಮಸ್ತ ಭಾಗ್ಯ ಸಮೃದ್ಧವಾದ ಗೃಹವನ್ನು ಮುದ್ಗಲನಿಗೆ ಕೊಟ್ಟು ಸ್ವರ್ಗವನ್ನು ಸೇರಿದನು. ಸಾಲ್ವದೇಶದ ದ್ಯುತಿಮಂತನು ರುಚೀಕನಿಗೆ ರಾಜ್ಯವನ್ನೆಲ್ಲ ಕೊಟ್ಟು ಉತ್ತಮ ಗತಿಯನ್ನು ಹೊಂದಿದನು. ಲೋಮಪಾದನೆಂಬ ರಾಜರ್ಷಿಯು ಋಷ್ಯಶೃಂಗನಿಗೆ ತನ್ನ ಮಗಳಾದ ಶಾಂತೆಯನ್ನು ಕೊಟ್ಟು ಮಹಾಭೋಗಗಳನ್ನೆಲ್ಲ ಪಡೆದನು. ಮದಿರಾಶ್ವನೆಂಬ ರಾಜನು ಪರಮ ಸುಂದರಿಯಾದ ತನ್ನ ಕನ್ಯೆಯನ್ನು ಹಿರಣ್ಯಹಸ್ತನಿಗೆ ಕೊಟ್ಟು ದೇವತೆಗಳು ಕೊಂಡಾಡತಕ್ಕ ಲೋಕವನ್ನು ಹೊಂದಿದನು. ಪ್ರಸೇನಜಿತ್ತು ಕರುಗಳೊಡಗೂಡಿದ ಲಕ್ಷ ಗೋವುಗಳನ್ನು ದಾನ ಮಾಡಿ ಉತ್ತಮ ಲೋಕಗಳನ್ನು ಹೊಂದಿದನು. ಹೀಗೆಯೇ ಮಹಾತ್ಮರಾದ ಇನ್ನೂ ಅನೇಕರು ದಾನದಿಂದಲೂ ತಪಸ್ಸಿನಿಂದಲೂ ಸರ್ವೋತ್ತಮ ಗತಿಯನ್ನು ಹೊಂದಿರುವರು. ಅವರೆಲ್ಲರ ಕೀರ್ತಿಯು ಈ ಭೂಮಿಯು ಇರುವವರೆಗೆ ಸ್ಥಿರವಾಗಿರುವುದು. ದಾನದಿಂದಲೂ ಯಜ್ಞದಿಂದಲೂ ಪ್ರಜೆಗಳನ್ನು ಪಡೆಯುವುದರಿಂದಲೂ ಹೀಗೆ ಅನೇಕರು ಸದ್ಗತಿಗೆ ಈಡಾಗಿರುವರು. ಇದು 240ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.